ಸರ್ಕಾರ ಮರುಪರಿಶೀಲಿಸಿ ಸಾಧ್ಯವಾಗತಕ್ಕಂಥ ಸಹಾಯವನ್ನೆಲ್ಲ ಮಾಡಿ ನಿಜವಾಗಲೂ ಈ ಒಂದು ಜಾಗ ಮೂರಕಡತದಲ್ಲಿ ದತ್ತಪೀಠ ಅಂತಲೇ ಇದ್ದರೆ ಅದು ಅವ್ರಿಗೆ ಹೋಗುತ್ತೆ. ನೋಡಿ, ಇಷ್ಟೇ ಸತ್ಯ ಏನು ಹೇಳುತ್ತೆ, ಒಂದು ಡಿಲೇ ಆ್ಯಂಡ್ ಡಿನೈಡ್ ಅಂತ ಹೇಳೋ ಶಬ್ದ ಇಲ್ಲ. ನೀವು ಅಯೋಧ್ಯೆಯಲ್ಲಿ ರಾಮನ ಸ್ಥಾಪನೆ ಮಾಡ್ತಾರೆ ಇಪ್ಪತ್ತೆರಡನೇ ತಾರೀಕು. There was delay in judgment, they could not deny it. ಅವರು ನಮಗೆ ತೀರ್ಪನ್ನು ಕೊಡೋದು ನಿಧಾನ ಆಗಿರ್ಬೋದು, ಆದರೆ ಕಡೆಗೆ ನಿಮಗೆ ಗೊತ್ತಿದೆ ಅಯೋಧ್ಯೆ ಯಾವ ರೀತಿ ಬಂತು ಅಂತ. ಅದು ಯಾವ ಕಾಲಕ್ಕೂ ಸ್ಮರಣೀ ಬರ್ ಸ್ಮರಣೆ ಇಟ್ಕೊಳ್ತಕ್ಕಂಥದ್ದು. ಯಾರು ಅಂಥ ಒಂದು ಅಂಥ ಒಂದು ತೀರ್ಪನ್ನು ಕೊಟ್ಟು ಇವತ್ತು ಅಯೋಧ್ಯೆಯಲ್ಲಿ ರಾಮದೇವರು ಕೂತ್ಕೋತಿದ್ದಾರೆ, ಅಂಥ ಅಂಥ ವಿಚಾರವನ್ನು ಮನಸ್ಸಲ್ಲಿಟ್ಟುಕೊಂಡು ಎಲ್ಲೆಲ್ಲಿ ಉಪಕಾರವಾಗುತ್ತೋ ಅಲ್ಲೆಲ್ಲ ಧರ್ಮಪೀಠ ನ್ಯಾಯಪೀಠಗಳು ನ್ಯಾಯ ಒದಗಿಸ್ಕೊಡ್ಬೇಕು. ಆ ನ್ಯಾಯದಲ್ಲಿ ನಾವು ಗೌರವವನ್ನು ಇರಬೇಕು. ಅದೇ ನನಗೆ ಕಾಣ್ತಕ್ಕಂಥದ್ದು, ನಾನು ಈ ಕ್ಷೇತ್ರಕ್ಕೆ ಬಂದ ಮೇಲೆ ನನಗನ್ಸಿರ್ತಕ್ಕಂಥದ್ದು, ಇಲ್ಲಿ ವಿವಾದ ಏನೂ ಇಲ್ಲ. ಇಲ್ಲಿ ಏನಪ್ಪ ಅಂದರೆ ವಿವಾದ ಮುಗಿದೋಗ್ಬಿಟ್ರೆ ಕೆಲವೊಂದು ಕಷ್ಟ ಆಗ್ಬೋದು, ಕೆಲವರು ಕಷ್ಟ ಆಗ್ಬೋದು. ವಿವಾದನ ಇಟ್ಕೊಂಡಿದ್ರೆ ಆ ವಿವಾದದಲ್ಲೇ ಮುಂದುವರಿತಾ ಇರ್ಬೋದು. ಅಂದರೆ ವಿವಾದವನ್ನು ಅಂತ್ಯ ಮಾಡಬೇಕು ಅಂತ ಹೇಳಿ ಸಂಕಲ್ಪ ಮಾಡಿದ್ರೆ ಖಂಡಿತವಾಗ ಅಂತ್ಯ ಆಗೇ ಆಗುತ್ತೆ. ಆದರೆ ಎಲ್ಲಿ ವಿವಾದ ಹುಟ್ಕೊಂತು, ವಿವಾದ ಅಂತೂ ವಿವಾಹ ವಿವಾದ ಅಂತೂ ಬಗೆಹರಿಲೇಬೇಕು. ಯಾಕೆ? ಜನರ ಕಲ್ಯಾಣಕ್ಕೋಸ್ಕರ, ರಾಷ್ಟ್ರ ಅಭಿವೃದ್ಧಿಗೋಸ್ಕರ ಅದು ಬರಲೇಬೇಕು. ನಾನು ನನ್ನ ಏನು ವ್ಯಾಪ್ತಿಯಲ್ಲಿ ನನಗೇನು ಜವಾಬ್ದಾರಿ ಕೊಟ್ಟಿದ್ದಾರೆ ಪರಿಷತ್ತಲ್ಲಿ, ಅದಕ್ಕೆ ಗೌರವವನ್ನು ಕೊಟ್ಟು ಏನು ಕರ್ನಾಟಕ ಸರ್ಕಾರಕ್ಕೆ ಪರಮಾತ್ಮನು ಒಂದು ಶಕ್ತಿಯನ್ನು, ಒಂದು ಚೈತನ್ಯವನ್ನು ಕೊಡಲಿ. ಅಂಥ ಒಂದು ದೊಡ್ಡ ಜಡ್ಜ್ಮೆಂಟು ಅಯೋಧ್ಯೆಗೆ ಬಂದಿದೆ. ಇಲ್ಲಿ ನಾವು ಯಾರು ನಮ್ಮ ಅಣ್ಣ ತಮ್ಮಂದಿರು ಮುಸ್ಲಿಮರಿದ್ದಾರೆ, ಮುಸಲ್ಮಾನರಿದ್ದಾರೆ, ಅವರನ್ನು ಕೇಳೋಣ. ಅವ್ರು ಯಾರು ಇಲ್ಲಿರೋರು ಒಳ್ಳೆಯವರು, ಯಾವ್ದು ಯಾರು ಬೇಡ ಅನ್ನೋಲ್ಲ. ನಾವೆಲ್ಲ ಒಂದೊಂದು ಯಾಕೆ ಬೇಡ ಅಂತಾರೆ? ನೀವು ಯಾವ ರೀತಿ ಹೋಗ್ತೀನಿ ದಾರಿ ಬೇಕು, ಅವ್ರನ್ನೂ ಕೇಳೋಣ. ವಿವಾದವನ್ನು ಬಗೆಹರಿಸಿ ಸೂರ್ಯದಿಂದ ಬರೋ ತನಕ ದತ್ತದೇವರು ಇಲ್ಲಿ ವಾಸವಾಗಿರಲಿ, ಭಾರತವನ್ನು ಕಾಪಾಡಲಿ, ಅಂಥ ಶಕ್ತಿ ನಮ್ಮೆಲ್ಲರಿಗೂ ಕೊಡಲಿ ಅಂತ ಕೇಳಿ ನಿಮಗೆ ನಮ್ಮೆಲ್ಲರಿಗೂ ಒಳ್ಳೆಯದಾಗಬೇಕು. ನೋಡಿ, ಒಂದಿದೆ, ಪ್ರಧಾನಮಂತ್ರಿ ಮೋದಿಯವರಲ್ಲಿ ಯಾರು ಏನು ತಪ್ಪು ಹೇಳಿಕೆ ಆಗಿಲ್ಲ ರೀ. ಅವ್ರ ಯಾರು ನಿಂತ್ಕೊಂಡಿದ್ದಾರೆ? ವಿರೋಧ ಪಕ್ಷವೇ ಇಲ್ಲ. ನಮ್ಮ ಯಾರ ಪ್ರಯತ್ನ ಅಲ್ಲ, ದೈವ ಸೃಷ್ಟಿಯ. ಯಾವ ಕಾ ಯಾವ ಪುಣ್ಯದಲ್ಲಿ ತಪಸ್ಸಾಚರಿಸಿದ್ರು, ಯಾವ ಪುಣ್ಯ ಬರೆದಿದ್ದಾರೋ, ಯಾವ ಪುಣ್ಯವನ್ನು ಸಂಪಾದನೆ ಮಾಡಿದ್ದಾರೋ, ಹತ್ತು ವರ್ಷ ಆಗ್ತಾ ಬಂತು ವಿರೋಧದಲ್ಲಿ ಆಗ್ತಾ ಇದೆ.
ಈಗಲೂ ಕೂಡ ನಾನು ಖಂಡಿತವಾಗ್ಲೂ ಅವರು ಮುಂದೆ ಈ ರಾಷ್ಟ್ರವನ್ನು ಇನ್ನೂ ಎರಡು ವರ್ಷ ನಿಭಾಯಿಸೋಕ್ಕೆ ಅವ್ರ ಶಕ್ತಿ ಇದೆ ಅಂತ ಖಂಡಿತ ಹೇಳಬಲ್ಲೆ. ಯಾಕಂದರೆ ಅವರೇ ಒಂದು ಕಾನೂನು ಮಾಡ್ಕೊಂಡಿದ್ದಾರೆ ಎಪ್ಪತ್ತೈದು ವರ್ಷ ಅಂತ. ಅವರು ಉಲ್ಲಂಘನೆ ಮಾಡಲ್ಲ. ಅವರು ಅವ್ರ ಸ್ವಭಾವ ಹತ್ತು ವರ್ಷ ನೋಡಿದ್ದೀವಿ ನಾವು, ಉಲ್ಲಂಘನೆ ಮಾಡಲ್ಲ. ಮುಂದೆ ಯಾರು ಬಂದಾರೋ ನನಗೆ ಗೊತ್ತಿಲ್ಲ, ಪರಮಾತ್ಮನ ಇಚ್ಛೆ ಇದ್ದರೆ ಮುಂದೆ ರಾಷ್ಟ್ರಪತಿ ಅವರೇ ಆದರೂ ಯಾರು ಯಾರು ಕಂಡವರು ಆಗಲಿ. ದೇಶಕ್ಕೆ ಒಳ್ಳೇದಾದರೆ ನಮಗೇನು, ನಮ್ಮ ದೇಶವನ್ನು ಚೆನ್ನಾಗಿ ಕಟ್ಟೋರು ಒಳ್ಳೆಯವರು ಬೇಕು, ಧರ್ಮವನ್ನು ಸನಾತನ ಉಳಿಸೋರು ಬೇಕು. ನಾನು ಇಷ್ಟು ಹೇಳ್ಬಿಟ್ಟು ಇನ್ನೊಂದು ಮಾತು ಹೇಳ್ತೀನಿ. ನಾನು ಹೇಳಿ ನನಗೇನಾಗಿದೆ ಅಂತಂದರೆ, ನಾನು ಪ್ರಧಾನಮಂತ್ರಿಯವರು ಆಗೋದರಲ್ಲಿ ಸಂದೇಹ ಬೇಡ. ಇನ್ನೂ ವಿರೋಧ ಪಕ್ಷಕ್ಕೆ ಬಲ ಬಂದಿಲ್ಲ, ಅಲ್ಲ ಬಲ ಬರಲ್ಲ ಅಂತ ಹೇಳಿದ್ರು. ಇಪ್ಪತ್ತೆಂಟನೇ ಇಸ್ವಿ ಹೊತ್ತಿಗೆ ವಿರೋಧ ಪಕ್ಷವೂ ಬಲವಾಗುತ್ತೆ, ಈಗಲೂ ಸ್ವಲ್ಪ ಬಲವಾಗುತ್ತೆ. ಅವರೇನು ಪೂರ್ತಿ ಅಳಿಸೋಗಲ್ಲ, ವಿರೋಧ ಪಕ್ಷ ಅಳಿಸೋಕ್ಕಾಗಲ್ಲ, ಇರುತ್ತೆ. ಆದರೆ ಪ್ರಧಾನಮಂತ್ರಿ ಮೋದಿಯವರು ಆಗೋದನ್ನು ಯಾರು ನೋಡಿ, ಸ್ವಾತಂತ್ರ್ಯ ಬಂದು ಎಪ್ಪತ್ತು ವರ್ಷ ಆಗಿದೆ. ಕಾಂಗ್ರೆಸ್ನವರು ಐವತ್ತು ವರ್ಷ ಅವರೇ ಅಧಿಕಾರ ಮಾಡಿದ್ರು. ಏನಾಯಿತು? ಯಾಕೆ ಅವರು ಬರೋಕ್ಕಾಗಿಲ್ಲ? ಯಾರು ಯಾಕೆ ಪಕ್ಷ ಕಟ್ಟಕ್ಕಾಗಿಲ್ಲ? ಎಲ್ಲಿ ವಿಫಲತೆ ಆದವು ಅಂತ ನಾವು ನೋಡ್ಬೇಕು. ಮಹಾತ್ಮ ಗಾಂಧಿ ಗಾಂಧಿ ಜಯಂತಿ ಮಾಡ್ತೀವಿ. ಮಹಾತ್ಮ ಗಾಂಧಿ ಇಲ್ಲದೆ ಚಳವಳಿ ಯಾರು ಮಾಡ್ತಾಯಿದ್ರು? ರಾಷ್ಟ್ರ ಅವ್ರಿಗೆ ಸಿಕ್ಕಿತ್ತು. ಕೇವಲ ಒಂದು ಪಂಚೆ ಉಟ್ಕೊಂಡು ಒಂದು ಕೋಲು ಹಿಡ್ಕೊಂಡು ಈ ರಾಷ್ಟ್ರವನ್ನು ಸುತ್ತಿ ಈ ದೇಶ ಕಟ್ಟಿದ್ರು. ಒಂದು ಕಾಲಕ್ಕೆ ಈ ಭಾರತದಲ್ಲಿ ಎಪ್ಪತ್ತು ವರ್ಷ ಯಾರು ರಾಷ್ಟ್ರ ಆಳಿದ್ರು, ಸುಮಾರು ಒಂದು ನಲವತ್ತೈವತ್ತು ವರ್ಷಗಳ ಕಾಲ ಗಾಂಧಿಯನ್ ಪಾಲಿಸಿ, ಗಾಂಧಿಯನ್ ಐಡಿಯಾಲಜಿ ಅಂತ ಹೇಳ್ತಾರೆ, ಗಾಂಧಿ ತತ್ವವನ್ನು ಅದನ್ನೇ ಅನುಸರಿಸ್ಕೊಂಡು ಹೋಗ್ತಾ ಇದ್ರು ಅವರು. ಗಾಂಧಿ ಗುಣ ಏನಿತ್ತು ಅವ್ರಿಗೆ? ಮಗು, ಹೆಂಗಸರು, ಬಾಲಕರು ಪಾತ್ರೆ ಕಾಯಬೇಕು, ಅನ್ನ ಕುದಿಬೇಕು, ಬಿಸಿ ಅನ್ನ ತಿನ್ಬಿಡ್ತೀರಾ? ಅದು ಆಗಲಿಲ್ಲ, ಅಷ್ಟು ಸಮಯ ಬೇಕು. ಅಂದರೆ ಆಗೋ ಸಮಯ ಇಷ್ಟು ಹೇಳಬಲ್ಲೆ. ಏನು ಹೇಳಬಲ್ಲೆ ಅಂತಂದರೆ, ಈ ಸುಮಾರು ಬೆಳಗ್ಗೆ ಮೂರುವರೆ ಗಂಟೆ ಬ್ರಾಹ್ಮಿ ಮುಹೂರ್ತ ಬರುತ್ತೆ. ಹಾಗೆ ಮನುಷ್ಯ ಎಲ್ಲರಿಗೂ ಎಚ್ಚರ ಆಗುತ್ತೆ ಒಂದ್ಸಲ ಮೂರುವರೆಯಲ್ಲಿ. ಆಮೇಲೆ ಸೋಮವಾರದಲ್ಲಿ ಮತ್ತೆ ಮಲ್ಕೊಂಡ್ಬಿಡ್ತೀವಿ, ಆರು ಗಂಟೆ ಏಳು ಗಂಟೆ ಮಲ್ಕೊಂಡ್ಬಿಡ್ತೀವಿ. ಹಾಗೆ ನಮ್ಮ ಶಿವಕುಮಾರ್ ಇವಾಗ ಅವನಿಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ಎಚ್ಚರ ಆಗಿದೆ. ಸೂರ್ಯನ ಬೆಳಕು ಬರಬೇಕು, ಸೋಲಿಗೆ ಬಂದಾಗ ತನ್ನಿಂತಾನೆ ಆಗುತ್ತೆ, ಅದನ್ನು ಯಾರು ಅಡ್ಡ ಹಾಕೋಕ್ಕಾಗಲ್ಲ. ಆದರೆ ಈ ತತ್ಕಾಲದಲ್ಲಿ ಯಾರೋ ಯಾರೋ ಪಾಪ ನೋಡಿ, ಅಧಿಕಾರ ಇಲ್ಲದೆ ಇರೋರು ಅಧಿಕಾರ ಬೇಕು ಅಂದ್ರೆ ಹಪಾಹಪ ಮಾಡೋದು ಸರಿ. ಆ ಅಧಿಕಾರ ಕೂತವರು ಬಿದ್ದು ಹೋಗ್ತಾರೆ, ಕೆಟ್ಟ ಹೆಸರು ತೊಗೊಂಡ್ಬಿಡ್ತಾರೆ, ಮತ್ತು ಬರೀ ವ್ಯಾಪಾರ ಮಾಡ್ತಾರೆ, ಧನ ಸಂಪಾದನೆ ಮಾಡ್ತಾರೆ ಅಂತ ಹೇಳೋದು ಸಹಜ. ಅದಕ್ಕೆ ನಾನು ಅದಕ್ಕೆಲ್ಲ ಏನು ಬೆಲೆ ಕೊಡೋಲ್ಲ. ನನಗೆ ಇಷ್ಟು ಮಾತ್ರ ಗೊತ್ತು, ನಾನು ನೋಡಿರೋ ಪ್ರಕಾರವಾಗಿ ಈ ಸದ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಬೀಳಲ್ಲ ಅಂಥೇಳಿ ದತ್ತಾತ್ರೇಯ ಸ್ವಾಮಿ ಹೇಳ್ತಾ ಇದ್ದೀನಿ. ಅದು ಬೀಳ್ಸೋಕ್ಕಾಗಲ್ಲ, ಬೀಳಲ್ಲ. ಬೆಲೆ ಕೊಟ್ಟು ತನ್ನ ಸುತ್ತಮುತ್ತ ಎಲ್ಲ ಶುದ್ಧವಾಗಿ ಜನರು ಇಟ್ಕೊಂಡು ಎಲ್ಲ ಶಾಸಕರ ಬೆಂಬಲವನ್ನು ಪಡಿತಕ್ಕಂತಹ ಒಂದು ವಿಶ್ವಾಸವನ್ನು ಅವನ ನಂಬಿಕೆ ಇಟ್ಕೊಂಡು ಕೆಲಸ ಮಾಡಿ ಅವನು ಮುಖ್ಯಮಂತ್ರಿ ವ್ಯಕ್ತಿ ಅಂತ ಆಗಬೇಕು ಅಂತಾದರೆ, ಈಗ ನೋಡಿ ನಿಮಗೊಂದು ಮಾತು ಹೇಳ್ತೀನಿ ಕೇಳಿ. ದೇವೇಗೌಡರು ಪ್ರಧಾನಮಂತ್ರಿ ಆಗಿದ್ದಾರೆ, ಯಡಿಯೂರಪ್ಪನವರು ಎಷ್ಟು ಮೂರು ಬಾರಿ ಮುಖ್ಯಮಂತ್ರಿ ಆಗಿದ್ದಾರೆ,
ನಾಲ್ಕು ನಾಲ್ಕು
ನಾಲ್ಕು ಬಾರಿ ಆಗಿದೆ, ನಾಲ್ಕು ಬಾರಿ ಆಗಿದೆ.
ಒಂದಿನ ಸೇರಿ ಐದು.
ನೀವು ಎಲ್ಲಿ ಬೇಕಾದ್ರೂ ಹೋಗಿ, ಕರ್ನಾಟಕದ ಯಾವ ಮೂಲೆ ಬೇಕಾದ್ರೂ ಹೋಗಿ, ಅಲ್ಲಿ ಯಾರಾದ್ರೂ ಗೊತ್ತೇ ಇರ್ತಾರೆ ಅವ್ರನ್ನ. ಪ್ರತಿ ಜಿಲ್ಲೆ, ತಾಲೂಕು, ಪಂಚಾಯತ್ಲಿ ಕೂಡ ಜನ ಅವರನ್ನ ಪ್ರೀತಿ ಮಾಡೋರು ಇವತ್ತು ಗುರ್ತಿಡಿತಾರೆ. ಅಲ್ಲಿಗೇನು ಆ ಯಾವ ಜಿಲ್ಲೆ ತಾಲೂಕು ಹೋಗ್ತಾರೋ ಬೆನ್ ತಟ್ಟಿ ಮಾತಾಡಿಸ್ಬಿಡ್ತಾರೆ. ಆ ಗುಣ ನಾವು ಮೈಗೂಡಿಸ್ಕೋಬೇಕು. ನಿಮ್ಮಲ್ಲಿ ಒಳ್ಳೆ ಒಳ್ಳೆ ಗುಣಗಳಿದ್ದನ್ನು ಕಲ್ತ್ಕೋಬೇಕು. ಕಲ್ತ್ಕೊಂಡ್ರೆ ಉಪಯೋಗ ಏನಾಯ್ತು? ಅದನ್ನು ನಾನು ಶಿವಕುಮಾರ್ಗೆ ನಿಮ್ಮ ಮೂಲಕ ಸಂದೇಶ ಕೊಡ್ತಾ ಇದ್ದೀನಿ. ಉತ್ತರ ಕರ್ನಾಟಕದಲ್ಲಿ ಕೂಗ್ತಾ ಇದ್ದಾರೆ, ನಮಗೇನು ಆಗಿಲ್ಲ ಅಂತ. ಹೋಗಿ ಉತ್ತರ ಕರ್ನಾಟಕಕ್ಕೆ ಹೋಗಿ ಪ್ರವಾಸ ಮಾಡಿ, ಜಿಲ್ಲೆ ಜಿಲ್ಲೆಗೆ ಹೋಗಿ ಜನಗಳನ್ನು ಪ್ರೀತಿ ಮಾಡಿ. ನೀವು ನಿಮ್ಮ ಹೆಸರು ಗೊತ್ತಾಗಬೇಕು ಅಂತಾದರೆ ನೀವಲ್ಲಿ ಹೋದಾಗ ಗೊತ್ತಾಗುತ್ತೆ. ಹಳೆ ಮೈಸೂರು ಭಾಗದಲ್ಲಿ ಗೊತ್ತಿದ್ದೀರ ನೀವು, ನೀವು ಯಾರು ಗೊತ್ತಿಲ್ಲೋ ಎಲ್ಲಿ ಮಾಡಿಲ್ಲ ಅಂತ ಕೂಗಿದೆ ನೋಡಿ. ಉತ್ತರ ಕರ್ನಾಟಕ ಅಂತ ಹೇಳಿದ್ರು, ಆಮೇಲೆ ಉತ್ತರ ಕರ್ನಾಟಕ ವಿಭಜನೆ ಮಾಡಬೇಕು ಅಂತ ಹೇಳ್ತಾರೆ. ಅದೆಲ್ಲ ನಿಲ್ಲಬೇಕು ಅಂತಂದರೆ ರಾಜಕಾರಣಿಗಳು ಪ್ರತಿಯೊಂದು ಕ್ಷೇತ್ರಕ್ಕೂ ಹೋಗಿ ತಾಲೂಕು ಮಟ್ಟದಲ್ಲಿ ಜನಗಳನ್ನ ಕಾರ್ಯಕರ್ತರು ನೋಡಿ, ಅವರು ಅವರು ಅವರೇ ಮುಖ್ಯ. ಕಾರ್ಯಕರ್ತರು ಚೆನ್ನಾಗಿದ್ದರೆ ಅಧಿಕಾರ ಬರುತ್ತೆ. ಆದರೆ ನೀನು ಏನು ಹೇಳಕ್ಕೆ ಹೊರಟೆ ಅಂತಂದರೆ, ಈ ಪ್ರಸ್ತುತದಲ್ಲಿ ನನಗೆ ಈ ಈ ಈ ಕೂಡಲೇ ಸಿದ್ದರಾಮಯ್ಯನವರು ಬದಲಾವಣೆ ಆಗ್ತಾರೆ ಅನ್ನೋದು ಅದು ಸಲ್ಲದ ಮಾತು ಒಂದು. ಎರಡನೇದು, ಈಗ ಕಳೆದು ಹತ್ತು ವರ್ಷದಿಂದ ಸರ್ಕಾರ ಮಾಡಿದೆ, ಸರ್ಕಾರ ನಡ್ಕೊಂಡ್ಬಂದಿದೆ. ಈಗೇನು ಜನಾದೇಶ ಜನಾದೇಶ ಕಾಂಗ್ರೆಸ್ ಪರ ಹೋಗಿದೆ. ನನಗೆ ಗೊತ್ತಿತ್ತು ಆಗುತ್ತೆ ಅಂತ ನಾನು ಹೇಳಿದ್ದೆ. ಆದರೆ ಏನು ಹೇಳಲಿಕ್ಕೆ ಇಷ್ಟಪಡ್ತೀನಿ ಅಂತಂದರೆ, ಈಗ ತಾನೇ ಇನ್ನೂ ಕೂತಿದ್ದಾರೆ ಆರು ತಿಂಗಳು. ಆರು ತಿಂಗಳು ಹುಟ್ಟಿದ ಮಗು ನಡೀಬೇಕು ಅಂತ ಆಗುತ್ತೆ ಸಾಧ್ಯವೇ? ಸ್ವಲ್ಪ ಸಮಯ ಕೊಡಬೇಕು. ಅವರು ಅನುಭವ ಇರ್ತಕ್ಕಂಥ. ಆದರೆ ಯಾರೇನಾದ್ರು ಹೇಳಿ, ನನಗೂ ಪಕ್ಷಕ್ಕೂ ಸಂಬಂಧ ಇಲ್ಲ. ನಾನೊಬ್ಬ ಗುರು, ನನಗೆ ನನ್ನ ದೇಶ ಚೆನ್ನಾಗಿರಬೇಕು, ನನ್ನ ರಾಜ್ಯ ಚೆನ್ನಾಗಿರಬೇಕು. ಆದರೆ ವಿಶೇಷ ಶಿವಕುಮಾರ್ ಮೇಲೆ ಅತ್ಯಂತ ಪ್ರೀತಿ ನನಗಿದೆ. ಚಿಕ್ಕ ವಯಸ್ಸಿಂದ ನೋಡ್ಬಿಟ್ಟಿದ್ದೇನೆ ನಾನು. ಅವನಿಗೆ ಅವನ ಕಂಡ್ರೆ ನಮಗಿಷ್ಟ, ಅವನೇನಾದ್ರು ಮಾಡಲಿ. ಈಗ ನಿಮ್ಮನ್ನು ನಿಮ್ಮ ಮಗಳಿಗೆ ಮಕ್ಕಳಿದೆಯಲ್ಲ, ನಿಮಗೆಲ್ಲನೂ ಎತ್ಕೊಂಡಿರ್ತೀರಲ್ವ ಮಕ್ಕಳು, ನೀವು ಅಕಸ್ಮಾತು ನಿಮ್ಮ ಮೇಲೆ ಮೂತ್ರ ಮಾಡಿಬಿಟ್ರೆ ಬಿಸಾಕ್ಬಿಡ್ತೀರಾ? ನಾನು ಅವನ್ನ ಬಿಸಾಕೋ ಪ್ರಶ್ನೆ ಬರಲ್ಲ. ನಾವು ಕಾಪಾಡಬೇಕಾದ ಧರ್ಮ ಇದೆ, ಅವನಿಗಾಗಿ ಪ್ರಾರ್ಥನೆ ಮಾಡುವ ಧರ್ಮ ಇದೆ. ಮುಂದೆ ಖಂಡಿತವಾಗಿ ಒಂದು ದಿವಸ ರಾಜ್ಯವನ್ನು ಆಳಕ್ಕೆ ಶಕ್ತಿನೂ ಇದೆ, ಸಾಮರ್ಥ್ಯವೂ ಇದೆ. ಖಂಡಿತ ದೇವರನ್ನ ನಡೆಸ್ಕೊಡ್ತಾನೆ ಅಂತ ಧಾರಾಳವಾಗಿ ನಾನು ಹೇಳಬೇಕು.
ಅಂದರೆ ಸದ್ಯಕ್ಕೆ ಯೋಗ ಇಲ್ಲ.
ಇಲ್ಲ ಅಂತಲ್ಲ. ಈಗ ನೋಡಿ, ಮನೆ ಮೇಲೆ ಅಕ್ಕಿ ಬಿಟ್ರೆ ಅನ್ನ ಆಗ್ಬಿಡುತ್ತಾ? ನಾನು ಕೂಡ ರಾಜ್ಯ ಸರ್ಕಾರದಲ್ಲಿ ನನಗೇನೋ ಒಂದು ಸ್ಥಾನಮಾನ ಕೊಟ್ಟಿದ್ದಾರೆ. ಸಿದ್ದರಾಮಯ್ಯ ಶುದ್ಧ ಜಾರಿ. ನಾನು ಯಾರ ಕೇಳಿದ್ರೆ ಒಂದೇ ಮಾತು ಹೇಳ್ತೀನಿ, ಕೂತವರು ತೊಂದರೆ ಕೊಡಬೇಡಿ. ನೀವು ಬರಬೇಕು ಅಂತಿದ್ರೆ ತಾನಾಗೆ ಬರ್ತಾರೆ. ಪರಮಾತ್ಮ ನೋಡಿ, ಒಂದು ಮಾತಿದೆ, every fortune you get only after a cry. ಅದೃಷ್ಟ ಬರೆದಿದ್ರೆ ಅದು ಸರ್ಕಸ್ ಮಾಡಲೇಬೇಕು. ರಾಜಕೀಯ ದುಡ್ಡು ಬೇಕು, ಸಂಪತ್ತು ಬೇಕು, ಜನ ಬೇಕು, ಜಾತಿ ಬೆಂಬಲ ಬೇಕು, ಇಷ್ಟೆಲ್ಲ ಅದ್ರಲ್ಲಿ ನಿಮ್ಗೆ ಗೊತ್ತಿದೆ. ನಾನು ವಿಚಾರವಾಗಿ ಅವರ ಸ್ವಂತ ಜನನೂ ಬೇಕು ಅಂತ, ಯಾರು ಬೇಡ ಅಂತ ಎಲ್ಲರನ್ನೂ ಓಲೈಸ್ಕೊಂಡು ಹೋಗ್ಬೇಕು, ಎಲ್ಲರೂ ಬೇಕು, ಯಾವ ಜಾತಿ ಬೇಡ ಹೇಳಿ. ಈಗ ನಾನೊಬ್ಬ ಬ್ರಾಹ್ಮಣ, ನಿಜ, ನಾನು ಬ್ರಾಹ್ಮಣರು ಎಷ್ಟು ಜನ ಇದ್ದೀವಿ. ನಾನು ನೋಡಿ ಸಿದ್ದರಾಮಯ್ಯವ್ರಿಗೂ ಗೌರವಿಸ್ತೀನಿ, ಯಡಿಯೂರಪ್ಪನವ್ರಿಗೂ ಗೌರವಿಸ್ತೀನಿ, ಶಿವಕುಮಾರ್ನೂ ಗೌರವಿಸ್ತೀನಿ. ನನ್ನ ಮನೆಯಿಂದ ಸತ್ಯವಾದ ಹೇಳಬೇಕು ಅಂದರೆ ಆರು ಜನ ಮುಖ್ಯಮಂತ್ರಿಗಳು ಮಾಡಿದ್ದೇನೆ. ದೇವರಾಜ ಅರಸು ಹಿಡಿದು ಧರಮ್ ಸಿಂಗು, ವಿಲಾಸರಾವ್ ದೇಶಮುಖ್, ಸುಶೀಲ್ ಶಿಂದೆ, ಶೀಲಾ ದೀಕ್ಷಿತ್ ಅವರು, ಪಂಜಾಬ್ನಲ್ಲಿ ಅಮರೀಂದರ್ ಸಿಂಗ್, ಅಲ್ಲಿ ತನಕ ತಗೊಂಡೋಗಿದ್ದಾರೆ. ನಾನೇನು ಬಯಸಿಲ್ಲ, ನಾನೇನು ಮಾಡಿಲ್ಲ. ಅವರು ನನ್ನ ಶಿಷ್ಯ ಶಿವಕುಮಾರು ಆಗ್ತಾನ ಅಂತ ನಿಮ್ಗೊಂದು ಸಂದೇಹ ಇದೆ. ಆದರೆ ಈ ಪ್ರಸ್ತುತದಲ್ಲಿ ಈ ದೇವರ ಜಾಗದಲ್ಲಿ ಕೂತ್ಕೊಂಡು ನಿಮ್ಗೆ ಹೇಳಬೇಕು ಅಂತಾದರೆ, ಅವನು ಅವನ ವ್ಯಕ್ತಿತ್ವವನ್ನು ಮೊದಲು ಚೆನ್ನಾಗಿ ಬೆಳೆಸ್ಕೊಂಡು ಒಬ್ಬ ಮುಖ್ಯಮಂತ್ರಿಗೆ ಏನೇನು.
ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ.
ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.